ಸಿಲಿಕಾನ್ ಸಿಟಿಯ ಹೆಬ್ಬಾಳ ಭಾಗದಲ್ಲಿ ಉಂಟಾಗ್ತಿದ್ದ ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ. ಕೆಆರ್ ಪುರಂನಿಂದ ಮೇಕ್ರಿ ಸರ್ಕಲ್ವರೆಗೆ ಹೆಬ್ಬಾಳ ವಿಸ್ತರಿತ ಮೇಲ್ಸೇತುವೆ ಲೋಕಾರ್ಪಣೆಗೊಂಡಿದ್ದು, ಸಾರ್ವಜನಿಕ ಸಂಚಾರಕ್ಕೆ ಮುಕ್ತವಾಗಿದೆ. ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ.
ಟ್ರಾಫಿಕ್ ಕಿರಿಕಿರಿಗೆ ಬ್ರೇಕ್, ಹೆಬ್ಬಾಳ ಮೇಲ್ಸೇತುವೆ ಲೋಕಾರ್ಪಣೆ. 700 ಮೀಟರ್ ಉದ್ದದ ಫ್ಲೈಓವರ್ಗೆ ಸಿಎಂ, ಡಿಸಿಎಂ ಹಸಿರು ನಿಶಾನೆ. ಸಂಚಾರ ದಟ್ಟಣೆಯಿಂದ ವಾಹನ ಸವಾರರಿಗೆ ಬಿಗ್ ರಿಲೀಫ್. ಹೆಬ್ಬಾಳ ಭಾಗದಲ್ಲಿ ಟ್ರಾಫಿಕ್ ಸಮಸ್ಯೆಯಿಂದ ವಾಹನ ಸವಾರರು ಅಕ್ಷರಶಃ ನಲುಗಿ ಹೋಗ್ತಿದ್ರು. ಇದೀಗ ಹೆಬ್ಬಾಳ ವಿಸ್ತರಿತ ಮೇಲ್ಸೇತುವೆ ಉದ್ಘಾಟನೆಯಿಂದ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿ ತಪ್ಪಲಿದೆ. 700 ಮೀಟರ್ ಉದ್ದದ ಈ ಫ್ಲೈಓವರ್ ಅನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಂದು ಉದ್ಘಾಟಿಸಿದ್ರು.
ಹೆಬ್ಬಾಳ್ ಜಂಕ್ಷನ್ ಅಲ್ಲಿ ಕೆಆರ್ ಪುರಂ ಕಡೆಯಿಂದ ಏನು ನಾವು ಇದನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಾವು ಇಲ್ಲಿ ಟ್ರಾಫಿಕ್ ನ is out ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ತೀರ್ಮಾನವನ್ನ ಮಾಡ್ದೋ. ಹಿಂದೆ ಪ್ಲಾನ್ ಆಗಿತ್ತು, ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ನಾನ್ ಬಂದ ಮೇಲೆ ಇದಕ್ಕೆ ಹಣನೂ ಕೊಟ್ಟು, ಸ್ಯಾಂಕ್ಷನ್ ಕೊಟ್ಟು, ಇದನ್ನ ಒಟ್ಟು 300 ಕೋಟಿ ರೂಪಾಯಿ. ಈಗ ಇದಾಗಿರೋದು ಬರೀ 180 ಕೋಟಿ. ಇನ್ನ ಸ್ವಲ್ಪ ಇನ್ನೊಂದು ಜಂಕ್ಷನ್ ಆಡ್ ಮಾಡ್ತಾ ಇದೀವಿ. ಎರಡಿರೋ ಕಡೆ ಆರು ಲೈನ್ ಬರೋ ರೀತಿ ಮಾಡ್ತಾ ಇದೀವಿ. ಅದು ನವೆಂಬರ್ ಅಷ್ಟೊತ್ತಿಗೆ ಅದು ರೆಡಿ ಆಗ್ತದೆ. ಈ ಪಕ್ಕದಲ್ಲಿ ಇನ್ನೊಂದು ಲೂಪು ಸೇರಿಸುವಂತದ್ದು, ಅದು ರೆಡಿ ಆಗ್ತದೆ.
ಬರೋಬ್ಬರಿ 180 ಕೋಟಿ ವೆಚ್ಚದಲ್ಲಿ ಬಿಡಿಎ ಈ ಫ್ಲೈಓವರ್ ಅನ್ನು ನಿರ್ಮಾಣ ಮಾಡಿದೆ. 27 ಪಿಲ್ಲರ್ಗಳುಳ್ಳ 700 ಮೀಟರ್ ಉದ್ದದ ಈ ಫ್ಲೈಓವರ್ ಕೆಆರ್ ಪುರಂನಿಂದ ಮೇಕ್ರಿ ಜಂಕ್ಷನ್ಗೆ ಸಂಪರ್ಕ ಕಲ್ಪಿಸುತ್ತೆ. ಈ ಹಿಂದೆ ಕೆಆರ್ ಪುರಂನಿಂದ ಬರುವ ವಾಹನ ಸವಾರರು ಬೇರೆ ರಸ್ತೆ ಬಳಸಿಕೊಂಡು ಸುತ್ತಿ ಬಳಸಿ ಬರಬೇಕಾಗಿತ್ತು. ಇದೀಗ ನೂತನ ಫ್ಲೈಓವರ್ ಮೂಲಕ ನೇರವಾಗಿ ಹೆಬ್ಬಾಳ ಜಂಕ್ಷನ್ನಿಂದ ಮೇಕ್ರಿ ಸರ್ಕಲ್ಗೆ ಸಂಚರಿಸಬಹುದು. ಈ ಫ್ಲೈಓವರ್ ಲೋಕಾರ್ಪಣೆಯಿಂದ ವಾಹನ ಸವಾರರು ಫುಲ್ ಖುಷಾಗಿದ್ದಾರೆ. ಇನ್ನು ಈ ಮೇಲ್ಸೇತುವೆ ಉದ್ಘಾಟನೆಯಿಂದ ಟ್ರಾಫಿಕ್ ಸಮಸ್ಯೆ ಕಡಿಮೆಯಾಗಲಿದೆ ಅಂತ ನಟಿ ಹಾಗೂ ಮಾಜಿ ಸಂಸದೆ ರಮ್ಯಾ ಹೇಳಿದ್ರು.
ತುಂಬ ಒಳ್ಳೆಯದು, ಯಾಕಂದರೆ this is, I think, big chock block situation. ದಿನ ನಾವಿದೇ ರೋಡ್ನಲ್ಲಿ ಓಡಾಡೋದು ಆ್ಯಕ್ಚುಲಿ, ಯಾಕಂದರೆ ಮನೆ ಇಲ್ಲೇ ಇರೋದು. ಸೊ ಹೆಬ್ಬಾಳ್ ಫ್ಲೈಓವರ್ ಅಂದ್ರೇ it be like, ಅಯ್ಯೋ, ಆಗತ್ತೆ ತುಂಬ ಟೈಮ್ ಅಂತ, ತುಂಬ traffic. But I think with the new flyover, I think traffic ಸ್ವಲ್ಪ ಸ್ಮೂತ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇನ್ನು ಉದ್ಘಾಟಿಸಿದ ಮೇಲ್ಸೇತುವೆ ಮೇಲೆಯೇ ಡಿಸಿಎಂ ತಮ್ಮ ನೆಚ್ಚಿನ road ಕಿಂಗ್ ಬೈಕ್ನಲ್ಲಿ ಸವಾರಿ ಮಾಡಿದ್ರು. ಈ ಹಿಂದೆ ಸಚಿವ ಬೈರತಿ ಸುರೇಶ್ ಅವರ ಜೊತೆ ಡಿಸಿಎಂ ಬೈಕ್ ರೈಡ್ ಮಾಡಿದ್ರು. ಉದ್ಘಾಟನೆ ವೇಳೆ ಸಚಿವ ಬೈರತಿ ಸುರೇಶ್, ಕೃಷ್ಣ ಬೈರೇಗೌಡ, ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಉಪಸ್ಥಿತರಿದ್ದರು. ಸದ್ಯ ಬಹುದಿನಗಳಿಂದ ಕಾಯುತ್ತಿದ್ದ ಮೇಲ್ಸೇತುವೆ ಲೋಕಾರ್ಪಣೆಗೊಂಡಿದ್ದು, ವಾಹನ ಸವಾರರು ಟ್ರಾಫಿಕ್ ಜಂಜಾಟವಿಲ್ಲದೆ ಬಿಂದಾಸಾಗಿ ಸಂಚರಿಸುವಂತಾಗಿದೆ. ಶಮ್ಮಿ ಶೆಟ್ಟಿ, metro bureau, guarantee news, Bengaluru.